ನೋಡಿ, ಸಾರಿನ ಹುಡಿ ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾಯಿದೆ. ಉಡುಪಿ ಸ್ಪೆಷಲ್ ಸಾರಿನ ಸಾಂಬಾರು ಹುಡಿ ತುಂಬ ಚೆನ್ನಾಗಿರುತ್ತೆ. ಇಡ್ಲಿಗೆ ಮತ್ತು ಯಾವುದೇ ಸಾಂಬಾರು ಮಾಡಿದ್ರು ಒಂದು ಸ್ಪೂನ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸ್ವಲ್ಪ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಹೂ ಕೊಯ್ಲಿಕ್ಕೆ ಅಂಥೇಳಿ ಬಂದೆ. ಸ್ನಾನ ಎಲ್ಲ ಆಗಿದೆ. ಇವತ್ತು ಪೂಜೆ ಸ್ವಲ್ಪ ಲೇಟ್ ಮಾಡ್ತೇನೆ, ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ದೇವರೆಲ್ಲ ಕ್ಲೀನ್ ಮಾಡಬೇಕು. ಮಾಡಿ ಅಂದರೆ ಬೋರಂ ಪೂಜೆ ಎಲ್ಲ ಮಾಡ್ತಾಯಿದ್ದೀವಲ್ಲ, ಅದಕ್ಕಾಗಿ ಸ್ವಲ್ಪ ಹೂ ಜಾಸ್ತಿ ಬೇಕು. ಇವತ್ತೆಲ್ಲ ಕೊಯ್ಬೇಕಂಥೇಳಿ ಬಂದಿದ್ದೇನೆ. ಇದು ಮೇಲ್ಗಡೆ ಆಗಿದ್ದಾವೆ, ಕಾಣೋದಿಲ್ಲ. ಸ್ವಲ್ಪ ಗಿಡ ಹಿಡಿದು ಕೊಯ್ಬೇಕು. ತಟ್ಟೆ ಇಲ್ಲಿಟ್ಟು ಬರ್ತೇನೆ, ಸೈಕಲ್ ಮೇಲೆ ಇಡ್ತೇನೆ. ನಿಮಗೆ ಹೂ ಕೊಯ್ದ ನಂತರ ತೋರಿಸ್ತೀನಿ. ಹೂ ಎಲ್ಲ ಕೊಯ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ ಅಂದರೆ 2, 3, 4, 5, 6 ಕಲರ್ ಹೂವಿದೆ ಇಲ್ಲಿ. 3 ದಾಸವಾಳ ಇದೆ, ಒಂದು ಮಲ್ಲಿಗೆ ಇದೆ ಕಾಣ್ತಿರ್ಬೋದು ಸೈಡಿಗೆ. ಮತ್ತು ಇದು ಪಿಂಕು ಪುಷ್ಪ ಇದೆ, ವೈಟ್ ಪುಷ್ಪ ಇದೆ. ಇವತ್ತಿದೆಲ್ಲ ಬೇಕಿತ್ತು ನನಗೆ ಹೂವು. ಯಜಮಾನ್ರು ಪೇಟೆಗೆ ಹೋಗಿಲ್ಲ, ನಿನ್ನೆ ಸಂಡೆ ಇತ್ತಲ್ಲ, ಅಷ್ಟೊಂದು ಏನು ಇರಲ್ಲ, ಹೂ ತರಲಿಲ್ಲ ನಿನ್ನೆ. ಮನೆಯಲ್ಲಿತ್ತಲ್ಲ, ಅದಕ್ಕಾಗಿ ಇದನ್ನೇ ಹಾಕಿದರೆ ಆಯಿತು ದೇವರಿಗೆ ಅಂಥೇಳಿ ಎಲ್ಲ ಇದೇ ಕೊಯ್ದು ಬಿಟ್ಟಿದ್ದೀನಿ. ಈಗ ಮಾಲೆ ಮಾಡಬೇಕು, ಚಹಾ ಕುಡಿದು ಮಾಲೆ ಮಾಡ್ತೀನಿ. ಟೈಮ್ ತುಂಬ ಆಗಿದೆ, 7 ಗಂಟೆ ಆಗಿದೆ ಆಲ್ರೆಡಿ. ಇನ್ನೂ ಮಕ್ಕಳದು ಎದ್ದಿಲ್ಲ, ಎಬ್ಬಿಸಿ ಏನು ಮಾಡ್ತೀನಿ ನೋಡಿ. ಈಗ ನಾನು ಇದು ಮಾಡ್ತಾಯಿದ್ದೀನಿ, ಏನಪ್ಪ ಅಂದರೆ ಕಟ್ಟಿನ ಸಾರು ಮಾಡತ್ತೀನಿ. ಆಲ್ರೆಡಿ ಹೂರ್ಣ ರುಬ್ಬಿಟ್ಟಿದ್ದೀನಿ ಮಿಕ್ಸಿಗೆ ಹಾಕಿ. ಅನ್ನ ಕೂಡ ಆಗಿದೆ, ಹಿಟ್ಟು ಕಲಿಸ್ಬೇಕು. ಇಲ್ಲಿ ಸಾಂಬಾರು ಹುಡಿ ಕೂಡ ನಿನ್ನೆ ಮಾಡಿದ್ದೆ. ಸಾಂಬಾರು ಹುಡಿ ಡಿಫ್ರೆಂಟಾಗಿ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ. ವಿಡಿಯೋ ಕೂಡ ಹಾಕ್ತೀನಿ, ಎರಡರಲ್ಲಿ ಬರುತ್ತೆ. ಮಾಂಕಾಳಿದ್ರಲ್ಲಿ ಹಾಕ್ತೇನೆ, ಮತ್ತು ಪ್ರೇಮ ಲಾಕ್ಸಲ್ಲಿ ಬರುತ್ತೆ ಫ್ರೆಂಡ್ಸ್. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಕಟ್ಟಿನ ಸಾರು ಸ್ವಲ್ಪ ಮಾಡ್ತಾ ಇದ್ದೀನಿ, ಜಾಸ್ತಿ ಏನು ಮಾಡ್ತಾ ಇಲ್ಲ. ಕಟ್ಟಿನ ಸಾರು, ಅನ್ನ, ಕರ್ಚಿಕಾಯಿ ಮತ್ತು ಇದು ಮಾಡಿ ಚಪಾತಿ ಪಲ್ಯ ಸ್ವಲ್ಪ ಮೊನ್ನೆ ಬರುವಾಗ ಇದು ತಂದು ಎಳಿ ಮುಳ್ಳು ಸೌತೆಕಾಯಿ, ಅದರದ್ದು ಇದು ಚೆನ್ನಾಗಿ ಆಗುತ್ತೆ ಕೋಸಂಬರಿ. ಅದಕ್ಕಾಗಿ ಸ್ವಲ್ಪ ಕೋಸಂಬರಿ ಕೂಡ ಮಾಡ್ಬೇಕಂತೇಳಿ ಕಡಲೆಬೇಳೆ ಎಲ್ಲ ನೆನೆ ಇಟ್ಟಿದ್ದೇನೆ. ಅಂದರೆ ಕೋಸಂಬರಿ ಉತ್ತರ ಕರ್ನಾಟಕದ ಸ್ಪೆಷಲ್ ನೋಡಿ, ಯಾವುದೇ ಫಂಕ್ಷನ್ ಟೈಮಲ್ಲಿ ಮಾಡ್ತಾರಲ್ಲ ಆ ಕೋಸಂಬರಿ ಮಾಡ್ಬೇಕಂತೇಳಿ ಸ್ವಲ್ಪ ಕಡಲೆಬೇಳೆ ಕೂಡ ನೆನೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಕಡಲೆಬೇಳೆ ನೆನೆ ಇಟ್ಟಿದ್ದೀನಿ ಸ್ವಲ್ಪ. ಮತ್ತು ಇದಕ್ಕೂ ಬೇಕಲ್ಲ ಉಡಿ ತುಂಬಲಿಕ್ಕೆ, ಎಲ್ಲದಕ್ಕೂ ಆಯ್ತು ಅಂಥೇಳಿ ನೆನೆ ಇಟ್ಟಿದ್ದೀನಿ. ತುಂಬ ಗಟ್ಟಿ ಆಗುತ್ತಾ ಅಂತ ಸಾಂಬಾರು. ಇದಕ್ಕೀಗ ಸ್ವಲ್ಪ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಸೆಕೆ ಅಂದ್ರೆ ಸಿಕ್ಕಾಪಟ್ಟೆ ಸೆಕೆ ಇದೆ ಫ್ರೆಂಡ್ಸ್. ಸ್ವಲ್ಪ ಬೆಲ್ಲ ಕೂಡ ಹಾಕ್ತೀನಿ. ಇದು ಸಾಂಬಾರು ಕುದಿಯೋಷ್ಟರಲ್ಲಿ ನಾನು ಹಿಟ್ಟು ಕಲಿಸ್ಕೊಂಡ್ಬಿಡ್ತೇನೆ. ಹಿಟ್ಟು ಕಲಸಿಲ್ಲ, ಒಂದು ಸ್ವಲ್ಪ ಚಪಾತಿಗೆ ಮತ್ತು ಸ್ವಲ್ಪ ಕರ್ಚಿಕಾಯಿಗೆ, ಅಂದರೆ ಎರಡು ಕಡಬಕ್ಕೆ ಕಲಿಸ್ಕೊಂಡ್ಬಿಡ್ತೇನೆ. ಇದು ಕುದೀಲಿ, ಕುದಿಯುವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಡ್ತೀನಿ. ಇದು ಸ್ಲೋ ಉರಿ ಇಟ್ಟ ಕುದಿಸ್ತೇನೆ ಫ್ರೆಂಡ್ಸ್. ಜೋರಿಟ್ರೆ ಉಕ್ಕಿ ಬಂದು ಬೀಳುತ್ತೆ, ಅದಕ್ಕಾಗಿ ಸ್ಲೋ ಉರಿಯಲ್ಲಿ ಇಟ್ಟು ಕುದಿಸ್ಕೊತೇನೆ. ನಿಮಗೆ ಮತ್ತೆ ಸಿಗ್ತೇನೆ ನಾನು. ಏನು ಮಾಡತ್ತೀಪ್ಪ?
ಏನಿಲ್ಲಮ್ಮ, ನೀನು?
ಚಪಾತಿ ಮಾಡತ್ತೀನಿ. ಹ್ಞೂ. ಈಗ ಪೂಜೆದು ಆಯ್ತಲ್ಲ, ಮಧ್ಯಾಹ್ನ ಊಟಕ್ಕೆ ಚಪಾತಿ, ಬಿಸಿ ಬಿಸಿ ಚಪಾತಿ ಕರ್ಚಿಕಾಯಿ ಊಟಕ್ಕೆ. ನೀವೇನು ಪುಳಿಯೋಗರೆ ಮಾಡತ್ತೀನ?
ಹಾಂ.
ತೊಗೊಂಬರ್ರಿ ಚಪಾತಿ. ಅಪ್ಪ ಹಚ್ಬೇಕತ್ ಮಣ್ಣಿ ಒಂದು ನಾಲ್ಕು ಮಾಡ್ತಾ ಅತ್ತ. ಹುಷಾರು ತಪ್ಪಿತ್ಲಕ್ಕಿ. ಅದಕ್ಕೆ ನಾನು ಸೆಕೆ ಭಾಳ ಐತಪ್ಪ. ಸೆಕೆ ಸಂಬಂಧ ಇಂಥ ತಕ ಬಿಟ್ನಿ. ಈಗ ಊಟಕ್ಕೆ ಬೇಕಲ್ಲ, ಮಾಡಬೇಕು ಒಂದು ನಾಲ್ಕು ಹೇಳಿ ಮಾಡಾಕತ್ತೀನಪ್ಪ. ಊಟಕ್ಕೆ ರೆಡಿ ಇಟ್ಟಾರಿ ಎಲ್ಲ.
ನೋಡಿ, ಎಷ್ಟೋ ತನಕ ಎಲ್ಲ ಆಯಿತು ಪೂಜೆ ಅದು. ಚಪಾತಿ ಒಂದೇ ಬಿಟ್ಟಿದ್ದೆ. ಚಪಾತಿ ಊಟ ಮಾಡೋ ಬಿಸಿ ಮಾಡಿದ್ರೆ ಆಯ್ತು ಅಂಥೇಳಿ. ಅದಕ್ಕೆ ಶ್ರೇಯನ ಉಡಿ ತುಂಬಿದ್ನಿ. ತುಂಬಿ ಪೂಜೆದೆಲ್ಲ ಆಗಿದೆ. ಪೂಜೆ ತೋರಿಸಿಲ್ಲ, ಇನ್ನು ತೋರಿಸ್ತೇನೆ. ಪೂಜೆ ಮಾಡೋದು ಏನು ತೋರಿಸಿಲ್ಲ ಫ್ರೆಂಡ್ಸ, ಲೇಟ್ ಆಗುತ್ತೆ ಅಂಥೇಳಿ. ಇನ್ಮೇಲೆ ತೋರಿಸ್ತೇನೆ ಊಟ ಮಾಡೋದಕ್ಕೆ ಮುಂಚೆ. ಅದಕ್ಕೆ ಒಂದು ನಾಲ್ಕು ಚಪಾತಿ ಮಾಡ್ಬೇಕು ಬಿಸಿ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಬೋರಮ್ಮ ಪೂಜೆ ಈ ಥರ ಮಾಡೀವಿ ಫ್ರೆಂಡ್ಸ. ನಾನು ಫಸ್ಟ್ ಟೈಮ್ ಮಾಡಿರೋದು ಉಡುಪಿಯಲ್ಲಿ. ಶ್ರೀಶೈಲಕ್ಕೆ ಹೋಗಿ ಬಂದಿದ್ನಲ್ಲ, ಹಾಗಾಗಿ. ಅಡುಗೆ ಎಲ್ಲ ಆಗಿದೆ, ನೈವೇದ್ಯ ಕೂಡ ಹಿಡಿದು ಬಿಟ್ಟಿದ್ದೇನೆ. ನೋಡಿ, ಈ ಥರ ಮಾಡಿದ್ದೀನಿ. ಬೋರಮ್ಮ ಪೂಜೆ ಹೇಗಾಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಊಟಕ್ಕೆಲ್ಲ ರೆಡಿ ಮಾಡಿದೆ, ಚಪಾತಿ ಕೂಡ ಮಾಡಿದೆ. ಈಗ ಬಿಸಿ ಬಿಸಿ ತಿಂತಾ ಇದ್ದಾರೆ ಯಜಮಾನ್ರದು ಎಲ್ಲರೂ. ನೋಡಿ, ಊಟ ಮಾಡ್ತಾ ಇದ್ದೀವಿ. ಇಷ್ಟು ಅಡುಗೆ ಮಾಡಿ ನೋಡಿ ಇವತ್ತು ಬೋರಮ್ಮ ಪೂಜೆದ್ದು ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಆಯ್ತು, ನೀನು ಬಾಯಪ್ಪ ಊಟಕ್ಕೆ. ಅವ್ನು ಬದ್ನಿಕಾಯಿ ಪಲ್ಯ ಹಾಕಿ ಚಿಲ್ರ ಅವ್ನಿಗೆ.
ನಂಗೆ ಬೇಡ.
ಯಾಕೆ?
ನಂಗೆ ಇಷ್ಟ ಇಲ್ಲ.
ಆಯ್ತು, ಬನ್ನಿ, ಮಧ್ಯಾಹ್ನ ಊಟ ಮಾಡೋಣ. ಬಾಯ್, ಕಟ್ ಮಾಡಿ. ನೋಡಿ, ಇಲ್ಲಿ ನಾನು ಉಡುಪಿದು ಸಾಂಬಾರು ಪುಡಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದಂತೇಳಿ ನೋಡೋಣ. ಇಲ್ಲಿ ಪದಾರ್ಥಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ 1/4 ಕೆಜಿಯಷ್ಟು ನಾನು ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ಈ ಬ್ಯಾಡಗಿ ಮೆಣಸು ಸಿಗದಿದ್ರೆ ಡಬ್ಬು ಬ್ಯಾಡಗಿ ಮೆಣಸು ಬರುತ್ತೆ ನೋಡಿ, ದಪ್ಪಂದು, ಅದನ್ನು ತೊಗೊಳ್ಳಿ. ಇಲ್ಲಿ 1/4 ಕೆಜಿಯಷ್ಟು ಕ್ಲೀನ್ ಮಾಡಿ ಒಣಗಿಸಿ ಇಟ್ಟಿದ್ದೇನೆ. ಅದಕ್ಕೆ 100 ಗ್ರಾಮ್ನಷ್ಟು ನಾನು ಕೊತ್ತಂಬರಿ ಬೀಜ, ಇಲ್ಲಿ 3 ಟೇಬಲ್ ಸ್ಪೂನಷ್ಟು ಇದು ತೊಗೊಂಡಿದ್ದೇನೆ ಉದ್ದಿನಬೇಳೆ. ಇಲ್ಲಿ ನೋಡಿ, ಒಂದು 75 ಗ್ರಾಮ್ನಷ್ಟು ಜೀರಿಗೆ, 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೇನೆ. ಒಂದು ಸ್ವಲ್ಪ 10 ಕಡ್ಡಿಯಷ್ಟು ಕರಿಬೇವು, ಸ್ವಲ್ಪ 1 ಟೇಬಲ್ ಸ್ಪೂನ್ನಷ್ಟು ಇಂಗು ತೊಗೊಂಡಿದ್ದೇನೆ. 1 ಟೇಬಲ್ ಸ್ಪೂನ್ನಷ್ಟು ಮೆಂತ್ಯಕಾಳು ಮತ್ತು 2 ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ. ಅರಿಶಿನ ಕೊಂಬಿದ್ರೂ ಸಹ ಹಾಕ್ಬೋದು, ಅರಿಶಿನ ಹುಡಿ ತೊಗೊಂಡಿದ್ದೇನೆ. ಮತ್ತು ಇದಕ್ಕೆ ಎಣ್ಣೆ, ತೆಂಗಿನ ಎಣ್ಣೆ ಆದರೂ ತೊಗೊಳ್ಳಿ ಒಳ್ಳೆಯದು, ಇಲ್ಲಾಂದರೆ ಅಡುಗೆ ಎಣ್ಣೆ ಯೂಸ್ ಮಾಡ್ಕೊಳ್ಳಿ. ಇಷ್ಟಿದ್ರೆ ಮಾಡ್ಬೋದು. ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ತವಾ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ನಾನು ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೀನಿ. ನೋಡಿ, ಪ್ಯೂರ್ ತೆಂಗಿನ ಎಣ್ಣೆ ತೊಗೊಂಡಿದ್ದೇನೆ ನಾನು. 1-2 ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಈಗ ಗ್ಯಾಸ ಮೀಡಿಯಮಲ್ಲಿ ಇಟ್ಕೊಂಡಿದ್ದೇನೆ. ಈ ಬ್ಯಾಡಗಿ ಮೆಣಸು ಸ್ವಲ್ಪ ಸ್ವಲ್ಪ ಹಾಕಿ ನಾನಿಲ್ಲಿ ಚೆನ್ನಾಗಿ ಹುರ್ಕೋತೀನಿ. ಎಲ್ಲವನ್ನು ಹಾಕಿದರೆ ನಮಗೆ ಹುರಿಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಎರಡು ಸತಿ ನಾನಿಲ್ಲಿ ಹುರ್ಕೋತೇನೆ.
ಸ್ಲೋ ಇಟ್ಟು ಒಂದು 5 ನಿಮಿಷ ಅಥವಾ 6 ನಿಮಿಷ ಚೆನ್ನಾಗಿ ಹುರಿಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವಿ ನೋಡಿ ಅಷ್ಟು ಇದು. ಇಲ್ಲಿ ಆಪ್ಷನಲ್ ತೆಂಗಿನೆಣ್ಣೆ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ, ಬೇಡಾದರೆ ನೀವು ಅಡುಗೆ ಎಣ್ಣೆ ಹಾಕ್ಬೋದು. ಇಲ್ಲಿ ಚಕ್ಕೆ, ಲವಂಗ ಅದು ಏನು ಹಾಕ್ತಾ ಇಲ್ಲ ನಾನು. ಗರಂ ಮಸಾಲೆಗೆ ಬೇಕಾಗುವಂಥ ಪದಾರ್ಥ ಸೇರಿಸಿಲ್ಲ. ಇಲ್ಲಿ ನಾನು ಪ್ಯೂರ್ ಸಾಂಬಾರು ಹುಡಿ ಮಾತ್ರ ಮಾಡ್ತಾಯಿದ್ದೀನಿ. ಉಡುಪಿ ದೇವಸ್ಥಾನದಲ್ಲಿ ಎಲ್ಲ ಇದೇ ಥರ ಮಾಡ್ತಾರಲ್ಲ, ಅದನ್ನು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಈಗ ಇದು ಈಗ ಫ್ರೈ ಮಾಡ್ಕೋತೀನಿ ನೋಡಿ. ಈಗ ಚೆನ್ನಾಗಿ ನಾನು 5ರಿಂದ 6 ನಿಮಿಷ ಸ್ಲೋ ಉರಿಯಲ್ಲಿಟ್ಟು ಹುರ್ಕೊಂಡಿದ್ದೇನೆ. ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಇಲ್ಲಿ ಹುರಿದಿರೋಂಥದ್ದು ಇದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಗರಿ ಗರಿಯಾಗಿ ಹುರಿಬೇಕು, ಚೆನ್ನಾಗಿ ಹುರಿಬೇಕು ಇವು. ಈಗ ಉಳಿದಿರೋವಂಥದ್ದು ಕೂಡ ನಾನು ಇಲ್ಲಿ ಹಾಕಿದ್ದೇನೆ. ಇದನ್ನು ಸಹ ಎಲ್ಲ ಹುರಿದು ತೆಗೆದಿಟ್ಕೊಂಡ್ಬಿಡ್ತೇನೆ. ನೋಡಿ, ಇವು ಮೆಣಸು ಕೂಡ ಹುರಿದು ತಕೊಂಡ್ಬಿಡ್ತೇನೆ ಫ್ರೆಂಡ್ಸಿಗೆಲ್ಲ. ನೋಡಿ, ಮತ್ತೆ ಇದೇ ಬಾಣಲಿಗೆ ಮತ್ತೆ ಒಂದು 2 ಸ್ಪೂನು ಎಣ್ಣೆ ಹಾಕ್ತೇನೆ. ಇದಕ್ಕೆ ಈಗ ಕೊತ್ತಂಬರಿ ಬೀಜ ಹುರ್ಕೋತೇನೆ ಇದರಲ್ಲಿ ಹಾಕಿ. ನೋಡಿ, ಕೊತ್ತಂಬರಿ ಬೀಜ ಕೂಡ ಇದರಲ್ಲಿ ನಾನೀಗ ಚೆನ್ನಾಗಿ ರೋಸ್ಟ್ ಮಾಡ್ಕೋತೇನೆ. ನೋಡಿ, ಈಗ ಕೊತ್ತಂಬರಿ ಬೀಜ ಕೂಡ ರೋಸ್ಟ್ ಆಯಿತು ಚೆನ್ನಾಗಿ. ಇದನ್ನು ಮೀಡಿಯಮ್ ಉರಿಯಲ್ಲಿ ಇಟ್ಟು ಫ್ರೈ ಮಾಡಿದ್ದೇನೆ. ಈಗ ತಕೊಂಡ್ಬಿಡ್ತೇನೆ ಇದನ್ನು ಕೂಡ. ನೋಡಿ, ನಾ ಮತ್ತೆ ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, 1 ಟೇಬಲ್ ಸ್ಪೂನ್ ಅಷ್ಟು ಇದಕ್ಕೀಗ. ಇದರಲ್ಲಿ ಈಗ ಇಲ್ಲಿ ನೋಡಿ, ಕಡಲೆಕಾಳು, ಕಡಲೆಬೇಳೆ ಹಾಕ್ತಾ ಇದ್ದೀನಿ, ಮತ್ತು ಉದ್ದಿನಬೇಳೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಎರಡನ್ನು ಈಗ ನಾನು ಚೆನ್ನಾಗಿ ರೋಸ್ಟ್ ಮಾಡ್ಕೋತೀನಿ ಎಣ್ಣೆಯಲ್ಲಿ. ಸ್ಲೋ ಉರಿಯಲ್ಲಿಟ್ಟು ರೋಸ್ಟ್ ಮಾಡ್ಕೋಬೇಕು. ನೋಡಿ, ಒಂದೆರಡು ನಿಮಿಷ ಹುರಿದೆ. ಈಗ ನಾನಿಲ್ಲಿ ಮೆಂತೆ ಬೀಜ ಹಾಕ್ತಾ ಇದ್ದೀನಿ. ಮೆಂತೆ ಬೀಜ ಮತ್ತು ಲವಂಗ, ಇದು ಸಾರಿ ಇಂಗು, ಇದು ಕೂಡ ಎಣ್ಣೆ ಫ್ರೈ ಆಗಬೇಕು ಚೆನ್ನಾಗಿ. ನಮಗೆ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿ, ಅಷ್ಟು ಚೆನ್ನಾಗಿ ಪರಿಮಳ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಪದಾರ್ಥ ಸೇರಿಸುವಾಗ ತುಂಬ ಚೆನ್ನಾಗಿ ಫ್ರೈ ಆಗಬೇಕು, ಅಷ್ಟೇ ಚೆನ್ನಾಗಿ ಪರಿಮಳವಾಗಿ ನಮಗೆ ಬರುತ್ತೆ ಇದು. ಈಗ ಇದಕ್ಕೆ ನೋಡಿ, ಒಂದು 4 ನಿಮಿಷ ಎಲ್ಲ. ಈಗ ಇದನ್ನು ಇದು ಹಾಕ್ತಾ ಇದ್ದೀನಿ ನೋಡಿ, ಜೀರಿಗೆ, ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಲೈಟ್.
ನೋಡಿ, ಇದು 8ರಿಂದ 10 ನಿಮಿಷ ಆಯಿತು. ನೋಡಿ, ಎಷ್ಟು ಗರಿ ಗರಿ ಆಯ್ತು ಈಗ. ಈಗ ಇದಕ್ಕೆ ಚಿಕ್ಕ ಟೇಬಲ್ ಸ್ಪೂನಿಂದ 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಇದು ಟರ್ಮರಿಕ್ ಅಂದರೆ ಅರಿಶಿನ ಹುಡಿ ಹಾಕ್ತಾಯಿದ್ದೀನಿ ನೋಡಿ. ಒಂದು 2 ಟೇಬಲ್ ಸ್ಪೂನಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನು ಚಿಕ್ಕ ಟೇಬಲ್ ಸ್ಪೂನಿಂದ ಹಾಕಿದ್ದೀನಿ. ಈಗ ಇದನ್ನು ಕೂಡ ಎಲ್ಲ ಸೇರಿಸಿ ಫ್ರೈ ಮಾಡ್ತೇನೆ. ಈಗ ಇದನ್ನು ತಗೊಂಡ್ಬಿಡ್ತೇನೆ ನಾನು, ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಎಲ್ಲ ಈಗ ಗರಿ ಗರಿ ಆಯಿತು, ತಗೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಮೆಣಸೆಲ್ಲ ಫ್ರೈ ಮಾಡಿಟ್ಟಿದ್ದೇನೆ, ಇಲ್ಲೆಲ್ಲ ಪದಾರ್ಥ ಹಾಕಿ ಫ್ರೈ ಮಾಡಿಟ್ಟಿದ್ದೇನೆ. ಇದೆರಡು ಈಗ ತಣ್ಣಗಾಗಬೇಕು. ಫುಲ್ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ತೇನೆ, ಆವಾಗ ತೋರಿಸ್ತೇನೆ. ನೋಡಿ, ಈಗ ಎರಡು ತಣ್ಣಗಾಗಿದ್ದಾವೆ, ತಂಪಾದ್ಮೇಲೆ ಹಾಕ್ಬೇಕು. ನೋಡಿ, ಎಷ್ಟು ಗರಿ ಗರಿಯಾಗಿ. ಈಗ ಇದನ್ನು ನಾನು ಇದು ಸ್ವಲ್ಪ ಇದು ಸ್ವಲ್ಪ ಹಾಕಿ ಮಿಕ್ಸಿ ಮಾಡ್ಕೋತೇನೆ. ತಣ್ಣಗಾದ್ಮೇಲೆ ಹಾಕಬೇಕು, ಮತ್ತು ಬಿಸಿ ಇರುವಾಗ ಹಾಕಿದರೆ ಅಷ್ಟೊಂದು ಇದು ಆಗಲ್ಲ, ತುಂಬ ಹೀಟ್ ಆಗುತ್ತಲ್ಲ. ಅದಕ್ಕಾಗಿ ನಾನಿಲ್ಲಿ ಇದು ಸ್ವಲ್ಪ ನೋಡಿ, ಇದು ಸ್ವಲ್ಪ ಹಾಕೊಂಡ್ಬಿಡ್ತೇನೆ. ಅಂದರೆ ಇದು ಒಂದೇ ಹಾಕಿದರೆ ನಮಗೆ ಕಾಂಟು ಎದ್ದು ಬಿಡುತ್ತೆ ಜಾಸ್ತಿ. ಅದಕ್ಕಾಗಿ ನೈಸಾಗಿ ನಾವು ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಕೋಬೇಕಾಗತ್ತೆ. ನೋಡಿ, ನೈಸಾಗಿ ಇದನ್ನು ನಾನೀಗ ರುಬ್ತೇನೆ. ರುಬ್ಕೊಂಡ್ಮೇಲೆ ತೋರಿಸ್ತೀನಿ. ನೋಡಿ, ಈಗ ತರಿ ತರಿಯಾಗಿ ಇಷ್ಟನ್ನು ನಾನೀಗ ರುಬ್ಬಿದ್ದೇನೆ. ಇದನ್ನು ತೆಗೆದು ಎಲ್ಲ ಉಳಿದಿರೋ ಅಂಥದ್ದು ಎಲ್ಲ ಹಾಕಿ ರುಬ್ಬಿದ ಮೇಲೆ ತೋರಿಸ್ತೀನಿ. ನೋಡಿ, ನಾವು ಇಷ್ಟು ಇಷ್ಟು ಮಾಡಿದರೆ 1/4 kg ಮೆಣಸು ಮಾಡಿದರೆ 6 ತಿಂಗಳು ಇಟ್ಕೊಂಡು ತಿನ್ಬೋದು. ನೋಡಿ, ಸಾರಿನ ಪುಡಿ ತುಂಬ ಚೆನ್ನಾಗಿರುತ್ತೆ, ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ನಿಮಗೆ ಸರ್ವ್ ಮಾಡಿ ಕೂಡ ನಾನು ತೋರಿಸ್ತೇನೆ. ನೋಡಿ, ಸಾರಿನ ಹುಡಿ ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾಯಿದೆ. ಉಡುಪಿ ಸ್ಪೆಷಲ್ ಸಾರಿನ ಸಾಂಬಾರು ಹುಡಿ ತುಂಬ ಚೆನ್ನಾಗಿರುತ್ತೆ. ಇಡ್ಲಿಗೆ ಮತ್ತು ಯಾವುದೇ ಸಾಂಬಾರು ಮಾಡಿದ್ರು ಒಂದು ಸ್ಪೂನ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಷ್ಟೊತ್ತನ ಕೆಲಸ ಮಾಡಿ ಈಗ ಮೇಲ್ಗಡೆ ಒಂದು ಮೇಲ್ಗಡೆ ಅಪ್ಪ ಅಂದು ಮೇಲೆ ಹೋತಂದ ಧನುಷ್ ಎಲ್ಲಿ ಹೋತ ಈ ಕಡೆ ಅಂತ. ಮೇಲ್ಗಡೆದು ಸೆಂಟೆಕ್ಸ್ ನೀರು ಖಾಲಿಯಾಗಿದೆ. ಧನುಷಿ ಯಾಕೆ ಆ ಥರ ನಿಂತಿದ್ದಾನೆ ಅಂದರೆ, ಆ ಸೆಂಟೆಕ್ಸ್ ಒಳಗಡೆ ಇಳಿಲಿಕ್ಕೆ ಆಗಲ್ಲ ನನಗೆ, ಕೋಲಿಂದ ಹೊರಗಡೆಯಿಂದ ತೊಳಿಬೇಕಂತ ಬಂದೆ. ನಾನು ತೊಳಿತೀನಮ್ಮ ಅಂತೇಳಿ ಟೀ ಶರ್ಟ್ ಕಳೆದು ನಿಂತಿದ್ದಾನೆ ಅವ್ನು, ತೊಳಿತೇನೆ ಅಂಥೇಳಿ. ಶ್ರೇಯಾ ತೊಳಿತಿದ್ಲು, ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಕೋಲ್ಡೆಲ್ಲ ಬೇಡ ಅಂಥೇಳಿ ಬಿಟ್ಟಿದ್ದೇನೆ. ಯಾವಾಗಲೂ ನಾನೇ ತೊಳೆಯೋದು. ಒಂದು ಸತಿನೋ ಶ್ರೇಯಾ ತೊಳೆದಿದ್ದಾಳೆ ಆಲ್ರೆಡಿ, ಒಂದು ಸತಿ ಎರಡು ಸತಿ ಗೊತ್ತಿಲ್ಲ. ಈಗ ನಾನು ತೊಳಿತೀನಮ್ಮ ಅಂತ ಬಂದಿದ್ದಾನೆ. ಅದಕ್ಕೆ ನಾನು ಇಳಿಲಿಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ಮನೆ ಒರೆಸೋ ಕೋಲಿಂದ ತೊಳಿತೀನಿ ಯಾವಾಗಲೂ.
ಅದಕ್ಕೆ ತೊಳಿಬೇಕಂತ ಬಂದಿದ್ದೇವೆ ಈಗ. ನೀರೆಲ್ಲ ಫುಲ್ ಖಾಲಿಯಾಗಿದೆ. ಇಳಿತೀಯಾ? ತೊಳಿ, ನಾ ತೊಳಿತೀನಿ ಮೇಲ್ಗಡೆ. ನಾನು ಕೋಲ್ ಹಾಕಿ, ಕೋಲ್ ಹಾಕಿ ಹಾಕು, ಅದನ್ನು ಬಟ್ಟೆ ಹಾಕಂಗಾರ ತೊಳೆದು ಬಿಡ್ತೀನಿ ಬೇಗ ಬೇಗ. ಆಯಿತಾ? ನಾನೇ ತೊಳಿತೀನಿ ಫ್ರೆಂಡ್ಸ್, ಅವನಿಗೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ತೊಳೆದು ಬಿಡ್ತೇನೆ ಬೇಗ ಬೇಗ.